ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. 9742355574 ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾಗಿ ಈ ಒಂದು ಬೆಲ್ಲದಿಂದ ಯಾವ ರೀತಿ ವಶೀಕರಣ ಮಾಡೋದು, ಯಾವ ರೀತಿ ರೆಮಿಡೀಸ್ ಮಾಡ್ಕೊಳೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸತ್ ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾಗಿ ಒಂದು ಬೆಲ್ಲದಿಂದ ರೆಮಿಡಿನ ಈ ಒಂದು ವಿಶೇಷವಾದ ಮಂತ್ರದಿಂದ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾಗಿರೋದು ಏನಪ್ಪಾ ಅಂದ್ರೆ, ಶುದ್ಧವಾದ ಮನಸ್ಸಿಂದ ಶುದ್ಧವಾದ ಸಂಕಲ್ಪದಿಂದ ಮಾಡ್ಕೊಂಡ್ರೆ ಎಲ್ಲಾ ರೀತಿಯ ನಿಮ್ಮ ಎಲ್ಲ ಯಾರು ಬಿಟ್ಟೋಗಿದ್ದಾರೋ ನಿಮ್ಮನ್ನ, ಮತ್ತೆ ಯಾರು ನಿಮ್ಗೆ ವಶ ಆಗ್ಬೇಕು, ಮತ್ತೆ ಏನ್ ವಸ್ತು ವಶ ಆಗ್ಬೇಕು. ಕೆಲವೊಬ್ಬರಿಗೆ ಕೋರ್ಟ್ ಕೇಸ್ ಇರುತ್ತೆ, ಕೆಲವೊಬ್ರು ವ್ಯಾಪಾರ ಸರಿಯಾಗಿ ಆಗ್ತಾ ಇರಲ್ಲ. ಅದಕ್ಕೂ ಕೂಡ ವಿಶೇಷವಾಗಿ ಈ ವಶೀಕರಣ ಮಾಡಿ ನಿಮ್ಮ ಏನು ದುಡ್ಡು ಹಿಡಿದಿರಲ್ಲ ಆ ಜಾಗದಲ್ಲಿ ಇಡ್ಬೋದು, ಅಥವಾ ನಿಮ್ಮ ಅಂಗಡಿಯಲ್ಲಿ ಇಟ್ಕೊಬೋದು, ಅಥವಾ ನಿಮ್ಮ ಮನೇಲಿ ಇಟ್ಕೊಬೋದು. ಪ್ರತಿಯೊಬ್ಬರು ಈ ಒಂದು ವಶೀಕರಣ ಮಾಡ್ಕೊಂಡು ನಿಮ್ಮ ಮನೇಲಿ ಇಟ್ಕೊಳೋದ್ರಿಂದ ನಿಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇರ್ಲಿ ಹೊರಗಡೆ ಹೋಗಿ ಎಲ್ಲರೂ ಕೂಡ ವಶ ಆಗ್ತಾರೆ. ಬನ್ನಿ ಇವತ್ತಿನ ವಿಶೇಷವಾಗಿ ವಶೀಕರಣಕ್ಕೆ ಬೇಕಾದ ಏನಪ್ಪಾ ಅಂದ್ರೆ, ಒಂದು ಹಾಳೆ ತಗೊಂಬಿಡಿ. ಹಾಳೆ ತಗೊಂಡು ಕೇಳ್ಕೊಳ್ಳಿ ಯೂನಿವರ್ಸ್ನ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದರಲ್ಲಿ ಒಂದು ವೃತ್ತ ಹಾಕ್ಬಿಡಿ. ನೋಡಿ, ಈ ತರ ವೃತ್ತ ಹಾಕ್ಬಿಟ್ಟು ವಿಶೇಷವಾಗಿ ಈ ವೃತ್ತ ಒಂದು ಯೂನಿವರ್ಸ್ ಇದು. ನೀವು ಯೂನಿವರ್ಸ್ ಇಂದ ನಿಮ್ಗೆ ಏನ್ ಬೇಕದನ್ನ ನೋಡಿ, ಈ ತರ ಕೆಳಗಡೆ ಒಂದು ಮಾರ್ಕು, ಸೈಡಲ್ಲಿ ಈ ಕಡೆ ಈ ಕಡೆ ಒಂದ್ಸರಿಗೆ ಒಂದ್ 4 ಕೋರಿಕೆಯನ್ನು ಬರೀಬೋದು ನೀವು. ಪ್ರತಿದಿನ ಈ ವಿಶೇಷವಾದ ಪವರ್ಫುಲ್ ವಶೀಕರಣ ಮಾಡ್ಕೊಳ್ಳಿ, ತುಂಬಾ ಪವರ್ಫುಲ್ ಆಗಿರ್ತದೆ. ನಿಮ್ಗೆ ಎಲ್ಲಾ ರೀತಿಯಲ್ಲೂ ನಿಮ್ಗೆ ಹಣದ ಕಾಸದಿರ್ಬೋದು, ಅಥವಾ ಯಾವ್ದಾದ್ರು ವ್ಯಕ್ತಿ ವಶ ಆಗ್ಬೇಕು, ಅಥವಾ ಏನಾದ್ರೂ ನಿಮ್ಗೆ ಕೋರ್ಟ್ ಕೇಸ್ ಇದ್ರೆ, ನಿಮ್ಗೆ ಏನಾದ್ರು ಆಗ್ಲಿಲ್ಲ ಅಂದ್ರೆ ನಮ್ದು ಫ್ರೀ ಕನ್ಸಲ್ಟೇಷನ್ 9742355574 ಈ ನಂಬರಿಗೆ ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಈ ಕಡೆ ಯಾವ್ದಾದ್ರು ವ್ಯಕ್ತಿ ಹೆಸರು ಬರೀಬೋದು. ಮತ್ತೆ ಇಷ್ಟನ್ನ ಒಂದ್ ಸರಿಗೆ 4ನ್ನ ಮಾಡ್ಕೊಬೇಕಾಗತ್ತೆ. ವಿಶೇಷವಾಗಿ 4 ಬರ್ದು ವಿಶೇಷವಾಗಿ ಇದ್ರಲ್ಲಿ 56 ಅಂತ ಒಂದು ನಂಬರ್ ಬರೀಬೇಕಾಗತ್ತೆ. 56 56 ಅಂತ ನಂಬರ್ ಬರೆದು ನಿಮ್ಮ ಕೋರಿಕೆಗಳನ್ನೆಲ್ಲಾನು ಇದು ಸುತ್ತ ಬರೆದು ವಿಶೇಷವಾಗಿ ಇದನ್ನ ಇಟ್ಕೊಂಡು ಒಂದ್ ಸ್ವಲ್ಪ ಬೆಲ್ಲ ತಗೊಂಡು ಓಂ ಗೋಹಿತಾಯ ನಮಃ, ಓಂ ಗೋಹಿತಾಯ ನಮಃ, ಓಂ ಗೋಹಿತಾಯ ನಮಃ ಅಂತ ಒಂದು 108 ಸರಿ ಹೇಳ್ಬೋದು, ಇಲ್ಲಿ 21 ಸರಿ ಹೇಳ್ಬೋದು. ಓಂ ಗೋಹಿತಾಯ ನಮಃ ವಶಾಯ ವಶಾಯ ವಶ, ಓಂ ಗೋಹಿತಾಯ ನಮಃ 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 ವಶಾಯ ವಶ. ಯಾಕಂದ್ರೆ ಇದು ಮಾರ್ಕಲ್ ಆಗ್ತಾ ಇದೆ, ನಿಮ್ಮೆಲ್ಲ ಕೋರಿಕೆಗಳನ್ನ ಇದು ಸೆಳೀತಾ ಇದೆ. ವಿಶೇಷವಾಗಿ ತುಂಬಾ ಪವರ್ಫುಲ್ ವಶೀಕರಣ ಇದು. ಪ್ರತಿದಿನ ಒಂದೊಂದು ವಶೀಕರಣ ಮಾಡ್ಕೊಳ್ಳಿ. ಓಂ ಗೋಹಿತಾಯ ನಮಃ ವಶಾಯ ವಶಾಯ ವಶ, ಓಂ ಗೋಹಿತಾಯ ನಮಃ ವಶಾಯ ವಶ, ಓಂ ಗೋಹಿತಾಯ ನಮಃ ವಶಾಯ ವಶ. ನೋಡಿ, ಈ ತರ ಮರ್ಚ್ಬಿಟ್ಟು ಇದನ್ನ ಇಟ್ಕೊಂಡು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಅಕಸ್ಮಾತ್ ನಿಮ್ಗೆ ಹೇಳಕ್ ಬರ್ಲಿಲ್ಲ ಅಂದ್ರೆ ಇದನ್ನ 21 ಸರಿ ಸುತ್ತಾಕಿ ಇದನ್ನ ತಗೊಂಡೋಗಿ ವಿಶೇಷವಾಗಿ ಒಂದು ಮರದ ಕೆಳಗಡೆ ಹಾಕ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲಾ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಈ ಒಂದು ವಿಶೇಷವಾದ ವಶೀಕರಣ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಯಾರ್ಯಾರು ವಿಡಿಯೋ ನೋಡ್ತಾ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಬೆಲ್ ಐಕನ್ ಒತ್ತೋದ್ರಿಂದ ನಮ್ಮೆಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ಬರ್ತದೆ. ಮತ್ತೆ ನೀವು ಪೂರ್ತಿ ವಿಡಿಯೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ವಿಡಿಯೋನ ಪೂರ್ತಿ ನೋಡಿ, ಮತ್ತೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಗೋಹಿತಾಯ ನಮಃ ಶಾಯ್, ಓಂ ಗೋಹಿತಾಯ ನಮಃ ಶಾಯ್, ಓಂ ಗೋಹಿತಾಯ ನಮಃ ಶಾಯ್. ಜೈ ಗಣೇಶ್.